ಎಲ್ಲರಿಗೂ ಬನ್ನಿ, ನಿಮ್ಮ ಪೂರ್ವಜರು ಏನು ಹೇಳ್ತಾರೆ ನೋಡೋಣ. ಚೆನ್ನಾಗಿ ಆಚರಿಸಿ ಪಿತೃಪೂಜೆನ. ಓಕೆ, ಅರ್ಜೆಂಟ್ ಮಾಡಿಕೊಂಡು ಯಾವುದೇ ನಿರ್ಧಾರನ ತಗೊಳ್ಬೇಡಿ. ರೈಟ್ ಡೈರೆಕ್ಷನಲ್ಲಿ ಹೋಗಿ ಸರಿಯಾದ ರೀತಿಲಿ ನಿರ್ಧಾರನ ತಗೊಳ್ಳಿ. ಯಾರೋ ಅರ್ಜೆಂಟ್ ಮಾಡ್ತಿದ್ದಾರೆ ಅಂತ ನೀವು ಅರ್ಜೆಂಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಬಹಳಷ್ಟು ಮುಖ್ಯವಾಗಿ ನಿಮಗೆ ಮೆಸೇಜಸ್ ಕೊಡ್ತಾರೆ ಅನ್ನುವಂಥದ್ದು ಇದೆ. ಒಂದು ಹೊಸ ಜೀವನ, ಒಂದು ಹೊಸ ಬದಲಾವಣೆ ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಪ್ರಾಣಿ ಪಕ್ಷಿಗಳ ಮುಖಾಂತರ ಅವ್ರು ನಿಮ್ಮನ್ನು ಕನೆಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. 25, 26, 6 ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಅರ್ಜೆಂಟ್ ಮಾಡ್ಕೊಳ್ಬೇಡಿ, ಪೂರ್ವಪರ ತಿಳ್ಕೊಂಡು ನಿರ್ಧಾರ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಪಕ್ಷಿಗಳ ಮುಖೇನ ನಿಮಗೆ ಸಾಕಷ್ಟು ಸಂದೇಶ ಕೊಡ್ತಾರೆ ಅನ್ನುವಂಥದ್ದು ಇದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಮದರ್ ಅರ್ತ್ ಇದೆ. ಸೊ ಪೂರ್ವಜನ್ಮ, ಪುನರ್ಜನ್ಮ ಇದೆಲ್ಲನೂ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಪುನರ್ಜನ್ಮದ ಹಾದಿಗೆ ಹೊರಟಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ಮತ್ತೆ ಪುನರ್ಜನ್ಮದ ಹಾದಿಗೆ ಹೊರಡ್ತಾ ಇದ್ದಾರೆ. ಸೊ ಮತ್ತೆ ಭೂಮಿ ಮೇಲೆ ಒಳ್ಳೆ ರೀತಿಲಿ ಹುಟ್ಟಿ ಬಂದು ಇನ್ನು ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡ್ತೀವಿ ಅನ್ನುವಂಥ ಭರವಸೆನ ನಿಮಗೆ ಕೊಡ್ತಿದ್ದಾರೆ. ಜೊತೆಗೆ ನಿಮ್ಮ ಕ್ಲೋಸ್ ಸರ್ಕಲಲ್ಲಿ ಕೆಲವ್ರಿಗೆ ಪ್ರೆಗ್ನೆನ್ಸಿ ಇದೆಯಲ್ಲ, ಅವರ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಭೂಮಿ ಮೇಲೆ ಇರೋಷ್ಟು ದಿನ ಸುಖವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಇರಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಯಾವುದಕ್ಕೆ ಕೊರತೆ ಬರ್ದಿರೋ ಹಾಗೆ ನಾನು ನೋಡ್ಕೊಳ್ತೀನಿ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನೀರಿನ ಜಲವಿವಾದಕ್ಕೆ ಏನೋ ಒಂದು ತೆರೆ ಬೀಳುತ್ತೆ ಅನ್ನುವಂಥದ್ದು ಕೂಡ ಇದೆ.
ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸ್ವಲ್ಪ ಜಾಗ ಅಂತ ಉಳಿಸ್ಕೊಳ್ಳಿ. ಯಾರೋ ಎಲ್ಲ ಜಾಗನೂ ಮಾರಾಟ ಮಾಡೋದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಥವಾ ಯೋಚನೆ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಎಲ್ಲ ಜಾಗನೂ ಮಾರಾಟ ಮಾಡಬೇಡಿ, ನಿಮಗೆ ಅಂತ ಕೆಲವು ಜಾಗನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಸೀಕ್ರೆಟ್ ಸ್ಪೇಸ್ ಇದೆ, ಒಂದಷ್ಟು ಜಾಗ ಇದೆ ಸೀಕ್ರೆಟ್ ಆಗಿರೋದು. ಅಲ್ಲಿ ಸಮಥಿಂಗ್ ಏನೋ ನಿಧಿ ಮತ್ತು ಘೋರಿ ಮತ್ತು ಅಘೋರಿಗಳ ವಾಸಸ್ಥಾನ ಇದೆ. ಆ ಜಾಗ ನಿಮಗೆ ಸೇರಿದ್ದೋ ಅಥವಾ ಆ ಜಾಗದಲ್ಲಿ ಸಮಥಿಂಗ್ ಏನೋ ದೇವಸ್ಥಾನ ಇದೆಯೋ ಗೊತ್ತಿಲ್ಲ. ಸಮಯ ಬಂದಾಗ ಅದ್ರ ಮಾರ್ಗದರ್ಶನ ಸಿಗುತ್ತೆ. ಅದನ್ನು ಹುಷಾರಾಗಿ ನೋಡ್ಕೊಳ್ಳಿ, ಅದನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದು ಯಾರಿಗೂ ದಕ್ಕೋದಿಲ್ಲ, ಅದು ಭಗವಂತನ ಸನ್ನಿಧಾನಕ್ಕೆ ಸೇರಿದ್ದು. ಸಮಯ ಬಂದಾಗ ಅದು ಭಗವಂತನಿಗೆ ಹೋಗಿ ತಲುಪುತ್ತೆ, ಅದು ಮಾಯ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಸುತ್ತಮುತ್ತ ಒಂದಷ್ಟು ಪ್ರೊಟೆಕ್ಟಿವ್ ಎನರ್ಜಿ ಬೇಕು. ಪ್ರೊಟೆಕ್ಟಿವ್ ಎನರ್ಜಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರೊಬ್ಬರು ಈಗಲೂ ಕೂಡ ನಿಮ್ಮನ್ನು ಕಾಪಾಡ್ತಿದ್ದಾರೆ, ಕಾಯ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ನನಗೆ ಇಲ್ಲಿ ಅರ್ತ್ ಹೀಲರ್ಸ್ ಕಾಣಿಸ್ಕೊಳ್ತಿದ್ದಾರೆ. ಸೊ ಭೂಮಿನ ಚೆನ್ನಾಗಿ ನೋಡ್ಕೊಳ್ಳಿ, ಭೂಮಿ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ಒಂದಷ್ಟು ವಾರಿಯರ್ ಎನರ್ಜಿಲಿ ನೀವಿರಬಹುದು. ನಿಮಗೆ ಒಂದಷ್ಟು ರಕ್ಷಣೆಯ ಕೊರತೆ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಂತ ನೀವೇನು ಭಯ ಪಟ್ಟಿದ್ದೀರಾ ಅಂತಲ್ಲ, ಕೆಲವ್ರಿಗೆ ಭಯ ಇರಬಹುದು, ಭಯ ಬೇಡ ಅನ್ನುವಂಥದ್ದು ಇದೆ. ಸೊ ಭಯ ಬೇಡ, ಸ್ಟ್ರಾಂಗಾಗಿ ಇರಿ, ಭಯ ಪಡಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಎಷ್ಟು ಸ್ಟ್ರಾಂಗಾಗಿ ನಿಲ್ತೀರೋ ಅಷ್ಟು ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಗುರುತು ಪರಿಚಯ ಯಾರಿಗೂ ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮನ್ನು ಪ್ರೊಟೆಕ್ಟಿವ್ ಎನರ್ಜಿಗೆ ಇಟ್ಕೊಳ್ಳಿ ಅಂತಲೂ ಇದೆ. ಭೂಮಿ ನೀರಿನಿಂದ ತುಂಬ ಹೋಗುತ್ತೆ, I mean ಜಲಪ್ರಳಯದ ಕೆಲವು ಕುರುಹುಗಳು ಕಾಣಿಸ್ತಾ ಇದೆ. ಒಂದಷ್ಟು ಕಡೆ ಜಲಪ್ರಳಯ ಆಗಬಹುದು ಅನ್ನುವಂಥದ್ದು ಇದೆ. ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾಕೆ ನೋಡ್ಕೊಳ್ಬೇಕು, ನಾವೇನು ಮಾಡಬೇಕು ಅನ್ನೋದಾದರೆ, ನೀವೇನಾದರೂ ತೀರದ ಪ್ರದೇಶದಲ್ಲಿ ಅಥವಾ ನೀರಿನ ಪ್ರದೇಶಗಳಲ್ಲಿ ಇದ್ದರೆ ಒಂಚೂರು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅಂತ ಅಷ್ಟೆ. ಜೊತೆಗೆ ಒಂದಷ್ಟು ದೇಹದ ಆರೋಗ್ಯದ ಕಡೆ ಗಮನನ ಕೊಡಿ. ನಿಮ್ಮ ಬಾಡಿ ಶೇಪ್ಲೆಸ್ ಆಗ್ತಾ ಇದ್ದರೆ ನಿಮ್ಮ ಬಾಡಿನ ಒಂದು ಶೇಪಿಗೆ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಯಾರಿಗೂ ಅವಳಿ ಜವಳಿ ಹೆಣ್ಣು ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಗಂಡು ಮಕ್ಕಳು ಕೂಡ ಆಗಬಹುದು. ಸೊ ಬಹಳಷ್ಟು ವಿಚಾರಗಳಲ್ಲಿ ನಿಮಗೆ ಒಂದು ಏನು ಹೇಳೋದು, ಆ್ಯಕ್ಷನ್ ತಗೊಳ್ಬೇಕು. ಮತ್ತು ಏನೋ ಒಂದು ವಿದ್ಯೆ ಇದೆ, ಆ ವಿದ್ಯೆನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವು ಯಾರ ಕೈಗೂ ಸಿಗದೇ ಇರೋ ಹಾಗೆ ನಿಮ್ಮ ಒಂದು ಅವಕಾಶನ ಯಾವಾಗಲೂ ನಿಮ್ಮದಾಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಬಹಳಷ್ಟು ವಿಚಾರಗಳಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಬೇರೆಯವರ ಪಾಲಾಗ್ತಾ ಇದೆ, ಅಥವಾ ಬೇರೆಯವರು ಯಾರ್ದನ್ನು ಕಿತ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಹಿಡನ್ ಇದೆ ಇಲ್ಲಿ. ಈಗ ನೀವು ಅದಕ್ಕೆ ಒಂದು ಆ್ಯಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಹೈಯರ್ ಪರ್ಫಾರ್ಮೆನ್ಸ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಹೊಸ ಶಕ್ತಿಯುತವಾದಂಥದ್ದು ಏನೋ ನಿಮಗೆ ಸಿಗುತ್ತೆ ವಸ್ತು ಅನ್ನುವಂಥದ್ದು ಇದೆ. ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಸಮಥಿಂಗ್ ಏನೋ ನಿಮಗೆ ಗಿಫ್ಟಾಗಿ ಬರಬಹುದು, ಅಥವಾ ಸಮಥಿಂಗ್ ಏನೋ ಇದೆ ಇಲ್ಲಿ ನಿಮಗೆ ನಿಮ್ಮ ಪೂರ್ವಜರು ಕೊಡಬೇಕು ಅಂದ್ಕೊಂಡಿರುವಂಥ ಮಂತ್ರದಂಡದ ಥರ ಸಮಥಿಂಗ್ ಏನೋ ಇದೆ, ಅವರು ಕೊಡ್ತಾರೆ ನಿಮಗೆ ಅನ್ನುವಂಥದ್ದು ಇದೆ. ಸೊ ಸಮಥಿಂಗ್ ಮಂತ್ರದಂಡ ಎನರ್ಜಿ ಆ ಥರ ಇದೆ ಅನ್ನುವಂಥದ್ದು ಇದೆ. So unblock the magic within ಅಂತ ಮ್ಯಾಜಿಕ್ ಗಾರ್ಡಿಯನ್ ಇದ್ದಾರೆ ಇಲ್ಲಿ. ಸೊ ನಿಮ್ಮ ಪಾಸ್ಟ್ ಲೈಫಲ್ಲಿ ಅಥವಾ ನಿಮ್ಮ ಪೂರ್ವಜರಲ್ಲಿ ಕೆಲವರು ಸಾಧು ಸಂತರಾಗಿರಬಹುದು, ಕೆಲವರು ಭೂಮಿ ತಾಯಿಯ ಮಕ್ಕಳಾಗಿರಬಹುದು, ಅಂದರೆ ಸೀತಾದೇವಿಯ ವಂಶಸ್ಥರು ಕೂಡ ಇರಬಹುದು ಕೆಲವರು. ಸೊ ಕೆಲವರು ಬುಡಕಟ್ಟು ಜನಾಂಗದವರು ಕೂಡ ಇರಬಹುದು. ನಿಮ್ಮ ಮೂಲನ ಎಲ್ಲೋ ಮರ್ತ್ಬಿಟ್ಟಿದ್ದೀರಾ, ಅದನ್ನು ಕೂಡ ಸ್ವಲ್ಪ ಆಚರಿಸಿ ಅನ್ನುವಂಥದ್ದು ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ಪೂರ್ವಜರು ಏನು ಒಂದಷ್ಟು ಮ್ಯಾಜಿಕ್ ವಿದ್ಯೆನ ಕಲ್ತಿದ್ರು ಅಥವಾ ಒಂದು ಮೆಜಿಷಿಯನ್ ಎನರ್ಜಿಲಿ ಇದ್ದರು, ಅವರ ಆಶೀರ್ವಾದ ಕೆಲವು ನಿಮ್ಮೊಳಗೆ ಬಂದಿದೆ, ಅದನ್ನು ಅವ್ರು ನಿಮಗೆ ಧಾರೆ ಎರ್ದು ಹೋಗಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಕೀಟಗಳಿಂದ ಒಂದಷ್ಟು ತೊಂದರೆಗಳು ಬರ್ತಾ ಇದೆ, ಅದು ಬರದೇ ಇರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬೆಳೆಗಳಿಗೆ ಹಾನಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಇನ್ಫಾರ್ಮೇಷನ್ ನಿಮಗೆ ಬರೋದ್ರಲ್ಲಿ ಇದೆ, ಆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರ್ಯಾರು ನಿಮ್ಮನ್ನು ಟ್ರ್ಯಾಪ್ ಮಾಡಿದ್ದಾರೆ, ವಶೀಕರಿಸಿದ್ದಾರೆ, ಇದೆಲ್ಲ ಗೊತ್ತಾಗತ್ತೆ, ಅದನ್ನೆಲ್ಲ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಜೊತೆಗೆ ನಿಮಗೆ ಒಂದಷ್ಟು ಫ್ರೇಗ್ರೆನ್ಸ್ ಸಮಥಿಂಗ್ ಏನೋ ಫ್ರೇಗ್ರೆನ್ಸಿಗೆ ಸಂಬಂಧಪಟ್ಟಂಗೆ, ಅಂದರೆ ಸುವಾಸನೆ ಪರ್ಫ್ಯೂಮ್ಸ್ ಎಲ್ಲ ಇರುತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಟ್ರ್ಯಾಪ್ ಮಾಡಿದ್ದಾರೆ, ಅದನ್ನು ರಿಮೂವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಸೇವಿಸುವಂಥ ಆಹಾರದ ಬಗ್ಗೆ ಒಂದಷ್ಟು ಸಮಸ್ಯೆಗಳು ಆಗಿದೆ, ಅದರಲ್ಲೂ ಕೂಡ ನಿಮಗೆ ಬದಲಾವಣೆನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ನೋಡೋ ನೋಟನ ಬದಲಾಯಿಸ್ಕೊಳ್ಳಿ, ಗಾಳಿಗಿಂತ ವೇಗವಾಗಿ ಚಿಂತಿಸೋದನ್ನು ಕಲೀರಿ ಅನ್ನುವಂಥದ್ದು ಕೂಡ ಇದೆ ನಿಮಗೆ. ಜೊತೆಗೆ ಯಾವಾಗಲೂ ವಾಸ್ತವದಲ್ಲಿ ಇರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪೂರ್ವಜರು ಮಾಡಿರೋ ತಪ್ಪನ್ನು ನೀವು ಮಾಡಬೇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸನ್ನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಶಾಂತಿ ನೆಮ್ಮದಿಯಿಂದ ಇರೋದನ್ನು ಕಲೀರಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜೀವನದಲ್ಲಿ ಬಹಳಷ್ಟು ವಿಧದಲ್ಲಿ ಬಂಧನಗಳು ಆಗಿದೆ, ಅವಕ್ಕೆಲ್ಲ ಬಿಡುಗಡೆನ ಮಾಡಿಕೊಡಿ, ಒಳ್ಳೆಯದಾಗತ್ತೆ ನಿಮಗೆ ಅನ್ನುವಂಥದ್ದು ಇದೆ. ಕಲ್ಲಾಗು ಕಷ್ಟಗಳಿಗೆ ಅನ್ನೋ ರೀತಿಲಿ ಇದ್ದೀರಾ, but nothing to worry. Spirit fox ಇದೆ. So trust your talent and changing times ಅಂತ ಇದೆ. ನಿಮ್ಮನ್ನು, ನಿಮ್ಮ ಪ್ಲಾನನ್ನು, ನಿಮ್ಮ ಟ್ಯಾಲೆಂಟನ್ನು ನೀವು ನಂಬಿ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಸಮಯ ಬದಲಾಗೋದಕ್ಕೆ ನಿಮ್ಮಲ್ಲಿರುವಂಥ ಅಥವಾ ನಿಮ್ಮಲ್ಲಿ ಆಲ್ರೆಡಿ ಇದೆಯೋ, ನಿಮ್ಮ ಪೂರ್ವಜರಿಂದ ಬಂದಿದೆಯೋ ಏನೋ ಗೊತ್ತಿಲ್ಲ, ಆ ಟ್ಯಾಲೆಂಟೇ ಸಾಕು, ನಿಮ್ಮಲ್ಲಿರೋ ವಿದ್ಯೆ, ನಿಮ್ಮಲ್ಲಿರುವಂಥ ಐಡಿಯಾಲಜಿನೇ ಸಾಕು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳೋದಕ್ಕೆ, ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಥ್ರೋಟ್ ಚಕ್ರ ಮತ್ತು ಥರ್ಡ್ I ಚಕ್ರ ಹೆಚ್ಚು ಆ್ಯಕ್ಟಿವ್ ಆಗುತ್ತೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಋಷಿ ಮುನಿಗಳಿಂದ ಒಂದಷ್ಟು ಆಶೀರ್ವಾದನ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಕೆಲವರು ಸಾಧು ಆಗಬೇಕು ಅಂತ ಬರ್ತಿದ್ದಾರೆ, ಸೊ ಹಾಗಾಗಿ ಸಾಧು ಆಗ್ತೀರಾ ಅನ್ನುವಂಥದ್ದು. ಜೊತೆಗೆ ನೀವು ಈ ಜನ್ಮನ ಕಮಿಟೆಡ್ ಮಾಡ್ಕೊಂಡಿದ್ದೀರಾ ಭಕ್ತರಾಗಿ ಉಳಿಬೇಕು ಅಂತ, ಹಾಗಾಗಿ ಭಕ್ತರಾಗಿ ಉಳಿತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ let go ಮಾಡಿ ಬೇಡದಿರುವಂಥ ವಿಚಾರಗಳನ್ನ ಈಗ ಏನು ಅಗತ್ಯ ಇದೆಯೋ ಅದ್ರ ಕಡೆ ಮಾತ್ರ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಮಿಸ್ಟಿಕ್ಸ್ ಪವರ್ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಪವರ್ಫುಲ್ಲಾಗಿ ನಿಮ್ಮ ಜೀವನ ಬದಲಾಗತ್ತೆ. ನಿಮ್ಮ ಟ್ಯಾಲೆಂಟನ್ನು ಸರಿಯಾದ ರೀತಿಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸರಿಯಾದ ರೀತಿಲಿ ಉಪಯೋಗಿಸ್ಕೊಂಡಿದ್ದೆ ಆದರೆ ಸೊ ಖಂಡಿತವಾಗ್ಲೂ ನಿಮಗೆ ಹೆಚ್ಚಿನ ಒಂದು ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಕರೆಂಟ್ ಸಿಚುವೇಶನ್ ಏನಾಗ್ತಿದೆ ಇದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಸೊ ಕರೆಂಟ್ ಸಿಚುವೇಶನ್ ಏನು ನಡೀತಾ ಇದೆ, ಅದರ ಹಿಂದಿನ ಸತ್ಯಗಳೇನು, ಇದನ್ನು ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಕರೆಂಟ್ ಸಿಚುವೇಶನ್ ತಿಳ್ಕೊಂಡ್ರೆ ಬೆಟರ್ ಇದೆ, ಏನು ನಡೀತಾ ಇದೆ, ಯಾಕೆ ನಡೀತಾ ಇದೆ ಅಂತ.
ತುಂಬ ಜನ ತುಂಬ ಮಾತಾಡ್ತಿದ್ದಾರೆ ನಿಮ್ಮ ಪ್ರಣಯ ಪ್ರಸಂಗದ ಬಗ್ಗೆ, ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಅದನ್ನು ಸ್ವಲ್ಪ ಕ್ಲಾರಿಟಿ ತೊಗೊಂಬಂದು ಯಾರ್ಯಾರಿಗೆ ಏನೇನು ಉತ್ತರ ಕೊಡಬೇಕು ಅದನ್ನು ಕೊಡಿ ಅನ್ನುವಂಥದ್ದು ಇದೆ. ಯಾವಾಗಲೂ ಗೊಂದಲ ಮಾಡಿಕೊಂಡೇ ಇರ್ತೀಯ, ಜನಗಳನ್ನ ಮಾತನ್ನು ಕೇಳ್ಕೊಂಡೇ ಇರ್ತೀಯ, ಯಾವಾಗ ಸ್ವಂತ ನಿರ್ಧಾರ ತಗೊಳ್ತೀಯ, ಎಷ್ಟು ದಿನ ಹೀಗೆ ಇರ್ತೀಯ ಅನ್ನುವಂಥದ್ದನ್ನು ಕೇಳ್ತಾ ಇದ್ದಾರೆ. ಜೊತೆಗೆ ಈಗ ಸರಿಯಾದ ಸಮಯ ಅನ್ನೋದು ಬಂದಿದೆ. ಆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರನ ತಗೊಂಡ್ರೆ ಒಳ್ಳೇದಾಗತ್ತೆ. ಅದೃಷ್ಟ ನಿನ್ನ ಕೈಲಿ ಇದೆ. ಈಗ ನೀನು ಎಲ್ಲ ಸತ್ಯನೂ ತಿಳ್ಕೊಂಡು ಯಾರ್ಯಾರನ್ನ ಹೇಗೆ ಹೇಗೆ ಮಟ್ಟ ಹಾಕಬೇಕು ಇಲ್ಲ ಅನ್ನಿಸ್ಬೇಕು ಅನ್ನೋದನ್ನ ಯೋಚನೆ ಮಾಡು ಅನ್ನುವಂಥದ್ದು ಇದೆ. ಯಾಕೆ ಅಂದರೆ ಹಣಕಾಸಿನ ವಿಚಾರ ಆಗಿರಬಹುದು, ಬೇರೆ ವಿಚಾರ ಆಗಿರ್ಬೋದು, ಇದಕ್ಕೋಸ್ಕರ ಸಾಕಷ್ಟು ಸಮಸ್ಯೆಗಳನ್ನ ತಂದಿರೋದು ಮಾಡಿರೋದು ಕೂಡ ಇದೆ. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿನ ಗಮನನ ಆಸ್ತಿ ಖರೀದಿ, ಜಾಗ ಖರೀದಿ ಅಥವಾ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಮಾಡೋಕ್ಕೆ ಹೊರಟ್ರೆ ಅದು ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ವಿಚಾರಗಳು, ವಿಶೇಷವಾದಂಥ ನಾಣ್ಯಗಳು ಯಾರಿಗೋ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಮೆಜಿಷಿಯನ್ ಎನರ್ಜಿಲಿ ಕೆಲವರು ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸಂಬಂಧಿಕರಿಂದ ಒಂದಷ್ಟು ಆಸ್ತಿ ವಿಚಾರದಲ್ಲಿ ತಗಾದೆಗಳು ನಡೆದಿದೆ, ಮನೆಯ ವಿಚಾರದಲ್ಲಿ ಸಮಸ್ಯೆಗಳು ಆಗಿದೆ, ನಡಿಬೇಕಾಗಿರುವಂಥ ಕಾರ್ಯಗಳು ನಡೆಯದೇ ಇರೋ ಹಾಗೆ ತಡೆದಿದ್ದಾರೆ, ಸಾಕಷ್ಟು ಜವಾಬ್ದಾರಿಯಿಂದ ಕುಗ್ಗಿ ಹೋಗಿದ್ಯಾ, ಮುಂದೆ ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡೋದೇ ಮರ್ತುಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ನಿಮ್ಮ ಪೂರ್ವಜರು ನಿಮ್ಮ ಜೀವನನ ಫೈನಾನ್ಷಿಯಲ್ ವಿಚಾರದ ಕಡೆ ಹೆಚ್ಚಿನ ಗಮನನ ಕೊಟ್ಟು ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳ್ತಿದ್ದಾನೆ. ಮನೆತನದ ಕಡೆ, ಮನೆ ಕಡೆ ಮತ್ತು ಫೈನಾನ್ಷಿಯಲ್ ವಿಚಾರದ ಕಡೆ ಹೆಚ್ಚಿನ ಗಮನನ ಕೊಡು, ಸಾಲ ಮಾಡ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನಗೆ ಯಶಸ್ಸು ಅನ್ನೋದು ಇದೆ, ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನೆ ದೇವರ ಆಶೀರ್ವಾದನ ನೀನು ಪಡ್ಕೋ, ಸ್ವಲ್ಪ ಮನೆ ದೇವರು ಒಪ್ಪಿಗೆ ಕೊಡೋವರೆಗೂ ಕಾದ್ಬಿಟ್ಟು ಮುಂದಿನ ನಿರ್ಧಾರನ ತಗೋ, ಕುಲದೈವನ ಬಿಟ್ಟು ಯಾವುದೇ ಕೆಲಸನ ಮಾಡಬೇಡ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಅವರ ಪ್ರಾರ್ಥನೆ, ಅವರ ಒಂದು ಮಾರ್ಗದರ್ಶನ ಪಡ್ಕೊಂಡು ನೀನು ಮುಂದುವರಿ, ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಯಶಸ್ಸನ್ನು ನೋಡ್ತೀರಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ನಿಮ್ಮ ಪೂರ್ವಜರು ನಿಮಗೆ ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡೀರಿ ಅಂತ ಹೇಳ್ತಾ ಅವರ ಹೆಸರಲ್ಲಿ ಒಂದಷ್ಟು ದೀಪನ ಹಚ್ಚಿ ದಿನಾಗ್ಲೂ ಈ ನವರಾತ್ರಿ ಬರೋವರೆಗೂ ಅಥವಾ ನವರಾತ್ರಿ ಮುಗಿಯೋವರೆಗೂ ಹಚ್ಚಿ, ಇವತ್ತಿಂದನೇ ಹಚ್ಚಿ ಒಳ್ಳೆಯದಾಗತ್ತೆ. ಪ್ರತಿದಿನ ಸಂಜೆ ಪೂರ್ವಜರಿಗೆ ಒಳ್ಳೆಯದಾಗಲಿ ಅಂತ ಒಂದು ಹಚ್ಚಿ, ಇನ್ನೊಂದು ಬಹಳಷ್ಟು ಜನ ಅನಾಥರು, ಅನಾಥ ಆತ್ಮಗಳು ಅಲಿತಾ ಇರ್ತವೆ, ಅವರಿಗೂ ಕೂಡ ಮುಕ್ತಿ ಸಿಕ್ಕಿ ಅನಾಥೋ ದೈವರಕ್ಷಕ ಅನ್ನೋ ರೀತಿಲಿ ಆ ಅನಾಥ ಆತ್ಮಗಳಿಗೂ ಕೂಡ ಮುಕ್ತಿ ಸಿಗಲಿ, ಅವರು ಕೂಡ ಪೂರ್ವಜರ ಲೋಕಕ್ಕೆ ಹೋಗಲಿ ಅಂತ ಪ್ರಾರ್ಥನೆ ಮಾಡಿ ಅವರಿಗೊಂದು ದೀಪನ ಹಚ್ಚಿ ನಿಮ್ಮ ನಿಮ್ಮ ಅನುಕೂಲ ನೋಡಿಕೊಂಡು ಹಚ್ಕೊಳ್ಳಿ. ಮನೆಯಿಂದ ಹೊರಗೆ ಇಟ್ಟು ಈ ದೀಪನ ಹಚ್ಚಬೇಕು. ಒಳ್ಳೆಯದಾಗಲಿ ಎಲ್ರಿಗೂ. ಸೊ ಇಷ್ಟ ಆದರೆ ನಿಮ್ಮ ಪೂರ್ವಜರಿಗೆ ಒಂದು ನಮನನ ತಿಳಿಸ್ಬಿಡಿ. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.